ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ನಲವತ್ತೈದು. ತನ್ನ ರೂಮಿಗೆ ಬಂದ ಅದಿತಿ ಸ್ನಾನ ಮುಗಿಸಿ ಯಾರ ಬಳಿಯೂ ಹೇಳಿಸ್ಕೊಳ್ಳದೆ ತಾನೇ ತನ್ನ ದಿನನಿತ್ಯದ ಕೆಲಸಕ್ಕೆ ಹಾಜರಿಯಾದ್ಲು. ಗಜಲಕ್ಷ್ಮಿ ಅವರ ರೂಮಿಗೆ ಹೋಗೋಕೆ ಅದ್ಯಾಕೋ ಮನಸ್ಸು ಹಿಂಜರಿತು. ಆದರೂ ನಾನು ಮನೆಯ ಕೆಲಸದೋಳು, ಅವರ ಸೇವೆ ನನ್ನ ಕರ್ತವ್ಯ ಅಂತ ಅಂದ್ಕೊಂಡು ರೂಮಿಗೆ ಹೋದ್ಲು. ಯಾವಾಗಲೂ ಅವಳು ಬರೋ ಸಮಯಕ್ಕೆ ಸರಿಯಾಗಿ ಸ್ನಾನ ಮುಗಿಸಿ ದೇವರ ಫೋಟೋಗೆ ಕೈ ಮುಗಿದು ಭಗವದ್ಗೀತೆ ಓದೋಕೆ ಶುರು ಮಾಡೋ ಅಷ್ಟರಲ್ಲಿ ಅವಳು ಬಂದು ಕಾಫಿ ಕೊಡ್ತಾ ಇದ್ಲು. ಇವತ್ತು ಕೂಡ ಅವಳು ಅದೇ ಸಮಯಕ್ಕೆ ಬಂದಿದ್ಲು. ಅವಳನ್ನ ಕಂಡ ಗಜಲಕ್ಷ್ಮಿ ಅವರಿಗೆ ಅರಿಯದ ವಾತ್ಸಲ್ಯ ಮೂಡುವುದು. ಆದರೂ ಅದನ್ನು ತೋರಿಸ್ಕೊಳ್ಳೋಕೆ ಅವರ ಮನಸ್ಸು ಹಿಂಜರಿಯುತ್ತೆ. ಮೇಡಮ್ ಕಾಫಿ ಅಂತ ಅವರ ಮುಂದೆ ಕಪ್ ಹಿಡಿದಾಗ ಅವಳ ಕೈಯಿಂದ ಕಾಫಿ ಕಪ್ ಪಡೆದವರು, ಬಾ ಅದಿತಿ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಅವರ ರೂಮಲ್ಲಿ ಅವಳನ್ನು ಕೂರಿಸಿ ಬಾಗ್ಲನ್ನು ಹಾಕಿದ್ರು. ಮುಂದೆ ಗಜಲಕ್ಷ್ಮಿ ಅವರ ನಡೆಯನ್ನ ನಿರೀಕ್ಷಿಸಿರದ ಅದಿತಿಗೆ ಯಾಕೋ ಎದೆ ಜೋರಾಗಿ ಹೊಡ್ಕೊಳ್ಳೋಕೆ ಶುರುವಾಗಿತ್ತು. ಒಂದು ವೇಳೆ ನಾನು ರಾತ್ರಿ ವಸಿಷ್ಠ ಸರ್ ರೂಮಿಗೆ ಹೋಗಿದ್ದನ್ನು ಮೇಡಮ್ ಏನಾದರೂ ನೋಡಿ ಬೈಯೋದಕ್ಕೆ ಈ ರೀತಿ ಬಾಗ್ಲನ್ನ ಹಾಕಿದ್ರಾ ಅಂತ ಅಂದ್ಕೊಂಡ್ಲು. ಅದಿತಿಯನ್ನ ಬೆಡ್ ಮೇಲೆ ಕೂರಿಸಿದ ಗಜಲಕ್ಷ್ಮಿ ಅವರು, ನೋಡು ಅದಿತಿ, ನಾನು ನಿನ್ನೆ ವಸಿಷ್ಠನ ಹತ್ರ ಮಾತಾಡೋವಾಗ ನೀನು ಕೇಳಿಸ್ಕೊಂಡಿದ್ಯಾ ಅಂತ ನಂಗೊತ್ತು. ಅದು ನಿನಗೆ ಕೇಳಿಸ್ಲಿ ಅಂತಾನೆ ನಾನು ಮಾತಾಡಿದ್ದು ಅಂತಂದರು. ಅದಿತಿ ಪ್ರಶ್ನಾರ್ಥಕವಾಗಿ ಅವರ ಮುಖವನ್ನೇ ನೋಡಿದ್ಲು. ಅವಳ ಕೈಯನ್ನು ಹಿಡಿದ ಗಜಲಕ್ಷ್ಮಿ ಅವರು, ನೋಡು ಅದಿತಿ, ನನಗೆ ನೀನಂದರೆ ತುಂಬಾ ಇಷ್ಟ. ನೀನು ಈ ಮನೆಗೆ ಬಂದಾಗ ನನಗೆ ನಿಜಕ್ಕೂ ನನ್ನ ನೀನಂದರೆ ಇಷ್ಟ ಇರಲಿಲ್ಲ. ಆದರೆ ನಿನ್ನ ನಡವಳಿಕೆ, ಗುಣ ಎಲ್ಲವೂ ನನಗೆ ಹಿಡಿಸ್ಬಿಡ್ತು. ನನ್ನ ಮನೆಗೆ ಬರೋ ಸೊಸೆಯು ನಿನ್ನ ಸಮ ಆಗೋಕೆ ಸಾಧ್ಯ ಇಲ್ಲ ಕಣೆ. ಆದರೆ ನಾನು ನನ್ನ ಗಂಡನಿಗೆ ಕೊಟ್ಟ ಮಾತು ನನಗೆ ಆ ರೀತಿ ಮಾತಾಡೋ ಹಾಗೆ ಮಾಡ್ತು. ನಿನ್ನನ್ನು ಆಸ್ಪತ್ರೆಗೆ ಸೇರಿಸಿ ಬಂದ ತಕ್ಷಣ ವಸಿಷ್ಠನ ಮುಖದಲ್ಲಿದ್ದ ಗಾಬರಿ, ಹಾಗೆ ಸಂಜೆ ಮನೆಗೆ ಬಂದಾಗ ಅವನು ನಿನ್ನನ್ನು ಕೇಳಿದ್ದು, ವಿಚಾರಿಸ್ಕೊಂಡಿದ್ದು ಎಲ್ಲವನ್ನ ನೋಡಿದ ನನಗೆ ಎಲ್ಲಿ ನನ್ನ ಮಗ ನಿನ್ನ ಹೆಂಡತಿ ಅಂತ ಅಧಿಕಾರ ಕೊಟ್ಬಿಡ್ತಾನೋ ಅನ್ಸಿ ಕಟುವಾಗಿ ಮಾತಾಡಿದೆ. ಒಂದು ವೇಳೆ ನಾನು ನನ್ನ ಗಂಡನಿಗೆ ಮಾತು ಕೊಡದೆ ಇದ್ದಿದ್ರೆ ನಿನ್ನನ್ನು ಇಷ್ಟು ಹೊತ್ತಿಗಾಗಲೇ ನನ್ನ ಸೊಸೆ ಅಂತ ಇಡೀ ಪ್ರಪಂಚಕ್ಕೆ ಪರಿಚಯಿಸ್ತಾ ಇದ್ದೆ. ಆದರೆ ಏನು ಮಾಡಲಿ, ನಾನು ಅಸಹಾಯಕಳು ಅಂತ ಅದಿತಿಯ ಕೈಯನ್ನು ಕಣ್ಣಿಗೆ ಒತ್ಕೊಂಡು ಕ್ಷಮಿಸ್ಬಿಡೆ ಅಂತಂದರು. ಗಜಲಕ್ಷ್ಮಿ ಅವರ ನಡವಳಿಕೆ ಅದಿತಿಗೆ ಮನಸ್ಸು ಕಲಕ್ತು. ತಾನು ತಗೊಂಡ ನಿರ್ಧಾರ ಸರಿಯಾಗಿದೆ ಅಂತ ತನ್ನ ನಿರ್ಧಾರದಿಂದ ಹಿಂದೆ ಸರೀಲಿಲ್ಲ ಅದಿತಿ.
ಮೇಡಮ್ ಅಂತ ಅವಳ ಕೈ ಬಿಡಿಸ್ಕೊಂಡ ಅದಿತಿ ಅವರ ಕಣ್ಣನ್ನು ಒರೆಸಿ, ನೀವು ಪಶ್ಚಾತ್ತಾಪ ಪಡಬೇಡಿ ಮೇಡಮ್, ನನಗೆ ನಿಮ್ಮ ಮಗನ ಮೇಲೆ ಯಾವುದೇ ರೀತಿಯ ಭಾವನೆಗಳು ಬೆಳೆದಿಲ್ಲ, ನಾನು ಅದಕ್ಕೆ ಅವಕಾಶನೂ ಕೊಡೋದಿಲ್ಲ. ನಮ್ಮ ಯೋಗ್ಯತೆಗೆ ತಕ್ಕಂತೆ ನಾವು ಆಸೆ ಪಡಬೇಕು ಅಂತ ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿದ್ದಾರೆ. ನೀವೇನು ಚಿಂತೆ ಮಾಡಬೇಡಿ. ನಿಮಗೆ ನಾನು ಈ ಮನೆಯಲ್ಲಿ ಇರೋದು ಕಷ್ಟ ಆದರೆ ಹೇಳಿ, ಔಟ್ ಹೌಸ್ ಇದೆಯಲ್ಲ ಅಲ್ಲಿರ್ತೀನಿ. ಆದರೆ ಒಂದೇ ಒಂದು ಮಾತು ಮೇಡಮ್, ಒಂದು ವರ್ಷದ ನಂತರ ನಾನು ಈ ಮನೆಯನ್ನು ಬಿಟ್ಟು ಹೋಗಬೇಕಾದ್ರೆ ನನ್ನ ಜಮೀನು ನನ್ನ ಹೆಸರಿಗೆ ಆಗಿರಬೇಕು. ನನ್ನ ಜೀವನ ಕಟ್ಕೊಳ್ಳೋಕೆ ನನಗೂ ದುಡ್ಡು ತುಂಬಾ ಮುಖ್ಯ ಮೇಡಮ್ ಅಂತಂದ್ಲು. ಅವಳ ಮಾತುಗಳನ್ನು ಕೇಳಿಸ್ಕೊಂಡ ಗಜಲಕ್ಷ್ಮಿ ಮನಸ್ಸು ಹಗುರಾಗಿತ್ತು. ಔಟ್ ಹೌಸ್ ಎಲ್ಲ ಬೇಡ, ನನಗೆ ನಿಮ್ಮಿಬ್ಬರ ಸಂಬಂಧದ ಬಗ್ಗೆ ತಿಳಿಬೇಕಿತ್ತು ಅಷ್ಟೆ. ಈಗ ಮನಸ್ಸಿಗೆ ನೆಮ್ಮದಿ ಆಯಿತು ನೋಡು. ಇನ್ಮುಂದೆ ಆರಾಮಾಗಿ ಈ ಮನೆ ಕೆಲಸ ಮಾಡ್ಕೊಂಡಿದ್ಬಿಡು. ಇನ್ಮುಂದೆ ನಿನಗೆ ತಿಂಗಳಿಗೆ ಇಷ್ಟು ಅಂತ ಸಂಬಳ ಕೂಡ ನಾನು ಕೊಡ್ತೀನಿ, ಮುಂದೆ ನಿನ್ನ ಜೀವನಕ್ಕೆ ಆಗುತ್ತೆ ಅಂತ ಅಂದಾಗ ಅದಿತಿಗೆ ಮನಸ್ಸು ಚೂರಾದ ಅನುಭವ. ಆದರೂ ಸರಿ ಅಂತ ತಲೆ ಆಡಿಸಿದ್ಲು. ಮೇಡಮ್ ನಾನಿನ್ನು ಹೋಗ್ಲಾ, ಎಲ್ರಿಗೂ ಕಾಫಿ ಕೊಡಬೇಕು ಅಂದಾಗ ಸರಿ ನೀನಿನ್ನು ಹೋಗು, ಆದರೆ ಒಂದು ಮಾತು ಅದಿತಿ, ಈ ಮಾತುಗಳು ನಮ್ಮಿಬ್ಬರಲ್ಲೇ ಇರಲಿ ಅಂತ ಹೇಳಿದ್ರು. ಸರಿ ಮೇಡಮ್ ಅಂತ ಅಲ್ಲಿಂದ ಹೋಗ್ತಾ ಇದ್ದವಳ ಕಣ್ಣಿಂದ ನೀರು ಜಾರಿ ಕೆನ್ನೆ ಮೇಲೆ ಜಾರ್ತು. ಅದನ್ನು ಒರೆಸ್ಕೊಂಡು ತನ್ನ ಹಣೆ ಬರಹಕ್ಕೆ ಶಪಿಸುತ್ತಾ ಅವರವರ ಪೇಯವನ್ನು ಕೊಟ್ಟು ತಿಂಡಿ ಮಾಡುವಲ್ಲಿ ನಿರತಳಾದ್ಲು ಅದಿತಿ. ತಿಂಡಿಗೆ ಬಂದ ವಸಿಷ್ಠನಿಗೆ ಅದಿತಿ ಎಲ್ಲೂ ಕಾಣಿಸ್ಲಿಲ್ಲ, ಕರೆಯೋ ಹಾಗೂ ಇರಲಿಲ್ಲ. ಬಿಸಿ ಬಿಸಿ ಮಸಾಲೆ ದೋಸೆ ಮಾಡಿದ್ಲು ಅದಿತಿ. ಅದನ್ನು ತಿಂತ, ಅಮ್ಮ ಇವತ್ತು ಲಾಯರ್ ಆಫೀಸಿಗೆ ಹೋಗ್ಬರ್ಬೇಕಾಗಿತ್ತು ಅಂತಂದ ವಸಿಷ್ಠ. ಯಾಕೆ ಅಂತ ಗಜಲಕ್ಷ್ಮಿ ಅವರು ಕೇಳಿದ್ರು. ಯಾಕಮ್ಮ ಮರ್ತೋಯ್ತಾ, ನಾನು ಈಗಾಗಲೇ ಮದುವೆ ಆಗಿದ್ದೀನಿ. ಅದು ಅಲ್ಲದೆ ಅದಿತಿ ಊರಲ್ಲಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ನನ್ನ ಮತ್ತು ಅವಳ ಮದುವೆ ರಿಜಿಸ್ಟರ್ ಆಗಿದೆ. ಈಗ ನೀವು ಹೇಳಿದ ಹುಡುಗಿಗೆ ನಾನು ತಾಳಿ ಕಟ್ಟಬೇಕು ಅಂದರೆ ಅದಿತಿಗೆ ಮೊದಲು ಡಿವೋರ್ಸ್ ಕೊಡಬೇಕು ಅಲ್ವಾ ಅಮ್ಮ ಅಂದಾಗ ಅವರಿಗೆ ಅರಿವಾಗಿದ್ದು. ಓಹ್ ಸರಿ ಹಾಗೆ ಮಾಡು ಅಂತಂದರು. ಅಂದರೆ ಅವಳನ್ನು ಕರ್ಕೊಂಡು ಹೋಗ್ಬೇಕಲ್ವಾ ಅಂತ ಕೇಳ್ದ ವಸಿಷ್ಠ. ಅದಿತಿಯನ್ನ ವಸಿಷ್ಠನ ಜೊತೆಗೆ ಕಳ್ಸೋಕೆ ಒಪ್ಕೊಂಡ್ರು ಗಜಲಕ್ಷ್ಮಿ. ಅದಿತಿ ನೀನು ಬೇಗ ತಿಂಡಿ ಮಾಡಿ ವಸಿಷ್ಠನ ಜೊತೆಗೆ ಹೋಗಮ್ಮ ಅಂತಂದ್ರು ಗಜಲಕ್ಷ್ಮಿಯವರು. ವಾರುಣಿಗೆ ಇದೆಲ್ಲ ಯಾಕೋ ಇಷ್ಟ ಆಗ್ತಿರ್ಲಿಲ್ಲ. ಅದಿತಿಯೇ ಅಣ್ಣನಿಗೆ ಜೋಡಿ ಸರಿಯಾಗಿತ್ತು. ಆದರೂ ಈ ಅಣ್ಣ ಕೂಡ ಅವಳನ್ನ ಕಂಡ್ರೆ ಚೇಳು ತುಳ್ದೋನಂತೆ ಆಡ್ತಾನೆ. ಇಂತಹ ಅಮೂಲ್ಯ ರತ್ನವನ್ನ ಬಿಟ್ಟು ಅದ್ಯಾವುದೋ ಫಾರಿನ್ನಲ್ಲಿ ಓದಿದ ಕಾಗೆ ಬಂಗಾರಕ್ಕೆ ಆಸೆ ಪಡ್ತಾ ಇದ್ದಾರೆ ಅಂತ ಅಂದ್ಕೊಂಡ್ಲು. ಇನ್ನು ದಾನು ಅವರು ಮೌನಕ್ಕೆ ಜಾರಿದ್ರು. ಅದಿತಿ ಈ ಮನೆ ಬಿಟ್ಟು ಹೋಗುವಾಗ ತಾನು ಕೂಡ ಅವಳ ಜೊತೆ ಹೋಗಲೇಬೇಕು ಅಂತ ನಿರ್ಧರಿಸಿದ್ರು.
ತಿಂಡಿ ತಿನ್ನದೆ ರೆಡಿಯಾಗಿ ಬಂದ ಅದಿತಿ ಗಜಲಕ್ಷ್ಮಿ ಅವರಿಗೆ ಹೇಳಿ ವಸಿಷ್ಠನ ಜೊತೆ ಲಾಯರ್ ಆಫೀಸ್ಗೆ ಹೊರಟ್ಲು. ದಾರಿ ಮಧ್ಯೆ ಇಬ್ಬರ ನಡುವೆಯೂ ಮೌನವೇ ಮನೆ ಮಾಡಿತು. ಇಬ್ಬರಿಗೂ ಏನು ಮಾತಾಡಬೇಕು ಅಂತಾನೇ ತಿಳಿತಾ ಇಲ್ಲ. ಅದಿತಿ ಕಾರಲ್ಲಿ ಕಿಟಕಿ ಕಡೆ ಮುಖ ಮಾಡಿದವಳು ವಸಿಷ್ಠನ ಕಡೆ ತಿರುಗುವ ಸಣ್ಣ ಪ್ರಯತ್ನ ಕೂಡ ಮಾಡಲೇ ಇಲ್ಲ. ಕಣ್ಣಿಂದ ನೀರು ಜಾರಿ ಕೆನ್ನೆ ಸೋಗ್ತಾ ಇದ್ರು ಒರೆಸ್ಕೊಂಡ್ರೆ ಅದು ಎಲ್ಲಿ ವಸಿಷ್ಠನಿಗೆ ತಿಳಿಯುತ್ತೋ ಅಂತ ಅದನ್ನು ಒರೆಸಿಕೊಳ್ಳೋ ಗೋಜಿಗೂ ಹೋಗದೆ ಸುಮ್ಮನೆ ಉಳಿದ್ಬಿಟ್ಲು. ವಸಿಷ್ಠ ಲಾಯರ್ ಆಫೀಸ್ಗೆ ಬಂದಾಗ ಅವನನ್ನು ನೋಡಿ ಗ್ರೀಟ್ ಮಾಡಿದ್ರು ಲಾಯರ್. ಅವರಿಗೆ ವಸಿಷ್ಠ ಮೊದಲಿಂದಾನೇ ಗೊತ್ತಿತ್ತು. ಅದು ಅಲ್ಲದೆ ಅವನು ಕಾಲ್ ಮಾಡಿ ಮೊದಲೇ ಹೇಳಿದ್ದ, ಡಿವೋರ್ಸ್ ವಿಷಯವಾಗಿ ಬರ್ತಾ ಇದ್ದೀವಿ ಅಂತ. ಅದನ್ನು ಕೇಳಿದ ಲಾಯರ್ಗೆ ನಿಜಕ್ಕೂ ಅಚ್ಚರಿಯಾಗಿತ್ತು. ವಸಿಷ್ಠ ಮದುವೆ ಆಗಿದ್ದೇ ತಿಳಿದಿರಲಿಲ್ಲ ಅವರಿಗೆ, ಇನ್ನು ಡಿವೋರ್ಸ್ ಅಂದರೆ ಅಂತ. ಎಲ್ಲ ಲಾಯರ್ಗಳು ಕೇಳುವಂತೆ ಈ ಲಾಯರ್ ಕೂಡ ಮದುವೆಯಾಗಿ ಎಷ್ಟು ವರ್ಷ ಆಯಿತು ಅಂತ ಕೇಳಿದ್ರು. ವಸಿಷ್ಠ ಎರಡು ತಿಂಗಳಾಯಿತು ಅಂತಂದ. ಏನು ಸರ್ ಈ ರೀತಿ ಮಾತಾಡ್ತೀನಿ ಅಂತ ಏನೂ ಅನ್ಕೋಬೇಡಿ, ನೀವು ಕಶ್ಯಪ್ ಕಂಪನೀಸ್ನ ಓನರಾಗಿ ನಿಮಗೆ ಎಷ್ಟೆಷ್ಟೋ ಬಿಸ್ನೆಸ್ಗಳನ್ನು ಸರಿಯಾಗಿ ತೂಗಿಸ್ಕೊಂಡು ಹೋಗೋ ಚಾಣಾಕ್ಷತನ ಇದ್ದು ಮದುವೆ ವಿಷಯದಲ್ಲಿ ಎರಡು ತಿಂಗಳಿಗೆ ಸಾಕಾಯ್ತಾ ಅಂತ ಕೇಳಿದ್ರು. ಸಣ್ಣಗೆ ನಕ್ಕ ವಸಿಷ್ಠ, ಹಾಗೇನಿಲ್ಲ ಸರ್ ಅಂತ ಹೇಳಿದ ವಸಿಷ್ಠ ತನ್ನ ಮತ್ತು ಅದಿತಿಯ ಮದುವೆ ಹೇಗೆ, ಯಾವ ಸಂದರ್ಭದಲ್ಲಿ ಆಯಿತು ಅಂತ ವಿವರಿಸ್ದ. ಅದರ ಜೊತೆಗೆ ಅದಿತಿಗೆ ಸೇರಬೇಕಾದ ಆಸ್ತಿ ಬಗ್ಗೆಯೂ ಹೇಳ್ದ. ಹ್ಞೂ ಹಾಗಾದರೆ ನೀವು ಒಂದು ವರ್ಷ ಆದ ನಂತರನೇ ಡಿವೋರ್ಸ್ ಪಡ್ಕೋಬೇಕು ಸರ್. ನೀವು ಹೇಳೋ ಪ್ರಕಾರ ಹಾಗೆ ಮೇಡಮ್ ಹೆಸರಲ್ಲಿರೋ ವಿಲ್ ಪ್ರಕಾರ ಅವರು ಮದುವೆಯಾಗಿ ಒಂದು ವರ್ಷ ಗಂಡನ ಜೊತೆ ಇರಲೇಬೇಕು ಅಂತ. ಅದು ಒಂದೇ ಮನೆಯಲ್ಲಿ ಅಥವಾ ಬೇರೆ ಬೇರೆಯಾಗಿ ಇದ್ದರೂ ಸರಿಯೇ. ನೀವಿಬ್ಬರು ಒಂದು ವರ್ಷದವರೆಗೂ ಡಿವೋರ್ಸ್ಗೆ ಅಪ್ಲಿಕೇಶನ್ ಹಾಕೋ ಹಾಗಿಲ್ಲ. ಸೊ ನೀವಿಬ್ಬರು ಇನ್ನೂ ಹತ್ತು ತಿಂಗಳು ಬಿಟ್ಟು ಬಂದರೆ ಮಾತ್ರನೇ ನಾನು ನಿಮ್ಮಿಬ್ಬರಿಗೆ ಡಿವೋರ್ಸ್ ಅಪ್ಲಿಕೇಶನ್ ಪ್ರೊಸೀಜರ್ ಮಾಡೋಕ್ಕೆ ಸಾಧ್ಯ, ಅದು ಕೂಡ ಸೂಕ್ತ ಕಾರಣದ ಮೇರೆಗೆ ಅಂತಂದ. ಅದು ನನಗೂ ಗೊತ್ತು ಸರ್. ಈಗ ನೀವು ಮಾಡಬೇಕಾಗಿರೋದು ಏನು ಅಂತಂದರೆ ನಮ್ಮ ಮನೆಗೆ ಕಾಲ್ ಮಾಡಿ ನನ್ನ ಅಮ್ಮನಿಗೆ ಈ ವಿಷಯವನ್ನು ಹೇಳಬೇಕು ಅಷ್ಟೆ. ನಾವು ಈ ವಿಷಯವನ್ನು ನಿಮ್ಮ ಹತ್ರ ಪ್ರಸ್ತಾಪಿಸಿದ್ದೀವಿ, ಹಾಗೆ ನೀವು ಈಗ ನಮಗೆ ಹೇಳಿದ ಹಾಗೆ ಒಂದು ವರ್ಷದ ನಂತರ ಡಿವೋರ್ಸ್ ವಿಷಯ ಹೇಳಿ ಅವರಿಗೆ ತಿಳಿಲಿ ಅಂತಂದ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಸರ್, ಇದ್ರ ಮಧ್ಯೆ ನಿಮ್ಮ ಮಗನಿಗೆ ಯಾವುದೇ ಕಾರಣಕ್ಕೂ ಮತ್ತೊಂದು ಹುಡುಗಿ ಜೊತೆಗೆ ನಿಶ್ಚಿತಾರ್ಥ ಅಥವಾ ಮದುವೆ ಬಗ್ಗೆ ಪ್ರಸ್ತಾಪಿಸಬೇಡಿ. ನಿಮ್ಮ ಮನೆಯಲ್ಲಿ ಎಲ್ಲರೂ ಗೌಪ್ಯವಾಗಿಡ್ಬೋದು, ಆದರೆ ಮದುವೆ ಆಗೋ ಹುಡುಗಿಗೆ ಈ ವಿಷಯ ಮುಚ್ಚಿಡೋಕೆ ಸಾಧ್ಯವೂ ಇಲ್ಲ ಅಂತ ಹೇಳಿ ಅಂತ ಅಂದರು.
ವಸಿಷ್ಠನ ಮಾತಿಗೆ ಲಾಯರ್ ಒಪ್ಪಿದ್ರು. ಓಕೆ ಸರ್, ನೀವು ಹೇಳಿದ ಕೆಲಸ ಆಯಿತು ಅಂತ ಅಂದ್ಕೊಳ್ಳಿ ಅಂತ ಅವರಿಬ್ಬರನ್ನ ಕಳಿಸ್ಕೊಟ್ರು. ಸರ್, ಸಂಜೆ ನಾನು ನಿಮಗೆ ಹೇಳೋವರೆಗೂ ನೀವು ನನ್ನ ಅಮ್ಮನಿಗೆ ಕಾಲ್ ಮಾಡಬೇಡಿ, ನಾನು ನಿಮಗೆ ಕಾಲ್ ಮಾಡ್ತೀನಿ, ಆಗ ನೀವು ನನ್ನ ಅಮ್ಮನಿಗೆ ಕಾಲ್ ಮಾಡಿ ವಿಷಯವನ್ನು ಹೇಳಿ ಅಂತ ಹೇಳ್ದ ವಸಿಷ್ಠ. ಲಾಯರ್ ಅದಕ್ಕೂ ಒಪ್ಕೊಂಡ್ರು. ನಂತರ ಆಫೀಸ್ಗೆ ಕಾಲ್ ಮಾಡಿದ ವಸಿಷ್ಠ ಮ್ಯಾನೇಜರ್ ಹತ್ರ ಇವತ್ತು ಯಾವ ಮೀಟಿಂಗ್ಸ್ ಕೂಡ ಬೇಡ ಅಂತ ಹೇಳ್ದೋನು, ಹಾಗೆ ಸಂಜೆವರೆಗೂ ನನಗೆ ಡಿಸ್ಟರ್ಬ್ ಮಾಡಬೇಡಿ, ನನ್ನ ಅಮ್ಮ ಕಾಲ್ ಮಾಡಿದ್ರೆ ಸರ್ ಬ್ಯುಸಿ ಇದ್ದಾರೆ, ಆಫೀಸಿಗೆ ಬಂದಿಲ್ಲ ಅಂತ ಹೇಳೋಕೆ ಹೇಳ್ದ. ಅವನ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದ ಅದಿತಿಗೆ, ಈ ಸರ್ ಯಾಕೆ ಹೀಗೆ ಹೇಳ್ತಾ ಇದ್ದಾರೆ, ಹಾಗಾದರೆ ಈಗ ಈ ಸರ್ ಆಫೀಸಿಗೆ ಹೋಗಲ್ವಾ ಅಂತ ಅವನ ಮುಖವನ್ನು ನೋಡಿದ್ಲು. ಈಗ ನಿಲ್ಲಿಸಿ ನನ್ನನ್ನು ಕೆಳಗಿಳಿ ಅಂತ ಅಂತಾರೆ ಅಂತ ಅಂದ್ಕೊಂಡೋಳಿಗೆ ಅರ್ಧ ಗಂಟೆ ಆದರೂ ವಸಿಷ್ಠ ಮಾತಾಡದೇ ಇದ್ದಿದ್ದನ್ನು ಕಂಡು ಅದಿತಿ ತಾನೇ ಮೌನ ಮುರಿದು, ಸರ್ ನಾನು ಮನೆಗೆ ಹೋಗಬೇಕು, ಕಾರ್ ನಿಲ್ಲಿಸ್ತೀರಾ ಅಂತ ಕೇಳಿದ್ಲು. ಯಾಕೆ ಕೇಳ್ದ ವಸಿಷ್ಠ. ಅದು ನೀವು ಬ್ಯುಸಿ ಅಂತ ತಡವರಿಸ್ತಾ ಇದ್ದವಳನ್ನು ಮಾತಾಡೋಕೆ ಬಿಟ್ಟು ತನ್ನ ಪಾಡಿಗೆ ತಾನು ಕಾರ್ ಡ್ರೈವ್ ಮಾಡ್ತಾ ಇದ್ದ ವಸಿಷ್ಠ. ಹಾಗಾದರೆ ಅದಿತಿಯನ್ನು ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇರ್ಬೋದು ವಸಿಷ್ಠ? ಈ ಒಂದು ವರ್ಷದಲ್ಲಿ ಗಜಲಕ್ಷ್ಮಿ ಅವರ ಮನಸ್ಸನ್ನು ಮನಸ್ಸನ್ನು ಬದಲಿಸಿ ಅದಿತಿಯನ್ನು ತನ್ನ ಹೆಂಡತಿಯಾಗಿ ಸ್ವೀಕಾರ ಮಾಡುವಂತೆ ಕೇಳ್ಕೋತಾನ ವಸಿಷ್ಠ? ಉತ್ತರ ಸಿಗತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಧನ್ಯವಾದಗಳು.